ಎಲ್ರಿಗೂ ನಮಸ್ಕಾರ ಇದೀಗ ತಾನೇ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸಾವ್ರು ಹೇಳಿದಂತಲೇ ಕೂಡ ಬೆಳಗಿನ ಎಲ್ಲ ಕಾರ್ಯಕ್ರಮಗಳು ಮುಗಿದಾದ ನಂತರ ಈಗ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಇಳಿಕಲಿದ್ದರಿಂದ ಸಂಜೆ ಆರು ಗಂಟೆಗೆ ವಿಶೇಷವಾಗಿ ಅಂದು ಶಿವರಾತ್ರಿ ಕೂಡ ಇರೋದರಿಂದ ವಿಶೇಷವಾದ ಭಕ್ತಿ ಗೀತೆ ಭಾವಗೀತೆ ಹಾಗೂ ವಿವಿಧ ಜನಪದ ಗೀತೆಗಳನ್ನು ಏರ್ಪಡಿಸಲಾಗುತ್ತೆ ಅದರ ಜೊತೆಗೆ ಬಾಗಲಕೋಟೆ ಜಿಲ್ಲೆಯ ರಾಕಿಂಗ್ ಸ್ಟಾರ್ ಎಸ್ ಮೆಲೋಡಿಯಸ್ ಆರ್ಕೆಸ್ಟ್ರಾ ತಂಡದವರಿಂದ ವಿಶೇಷವಾದ ಡ್ಯಾನ್ಸ್ ಕೂಡ ವಿಶೇಷವಾದ ಡ್ಯಾನ್ಸ್ ಕೂಡ ನೃತ್ಯ ಅಂತ ಕರಿತೀವಿ ನಾವೆಲ್ಲ ಇರ್ತವೆ ಅದರ ಜೊತೆಗೆ ವಿವಿಧ ಕಲಾವಿದರು ಕೂಡ ಬರ್ತಾ ಇದ್ದಾರೆ ಇನ್ನೊಂದು ವಿಶೇಷ ಏನಂತಂದರೆ ಪರ್ಸು ಕೋಲೂರವರು ಉತ್ತರ ಕರ್ನಾಟಕದ ಹೋಗಿಲೆ ಅಂತ ಜಾನಪದ ಕೃಷ್ಣತೀರ್ಥಕ್ಕೆ ಹೋಗಿಲೆ ಅಂತ ಕರಿತೀವಿ ಸೊ ಅವರು ಕೂಡ ಬರ್ತಾ ಇದ್ದಾರೆ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಆಗಮಿಸ್ತಾ ಇದ್ದಾರೆ ಈ ಸ್ಥಳ ನಡೆಯುವುದಿಲ್ಲ ಅಂತಂದರೆ ನಮ್ಮ ಇಲ್ಕಲ್ ನಗರದ ಕಂಟಿ ಸರ್ಕಲ್ ಓಪನ್ ಸ್ಟೇಜ್ ಹಾಕಿಬಿಟ್ಟು ಅಲ್ಲಿ ನಡೀತಾ ಇದೆ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಯಾಕಂತ ಕೇಳಿದರೆ ಐದಾರು ವರ್ಷಗಳಿಂದ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಒಂದು ವಿಶೇಷವಾಗಿರ್ತಕ್ಕಂಥ ಒಂದಿಲ್ಲ ಒಂದು ಏನಾದರೂ ಒಂದು ಈ ಸಮಾಜಕ್ಕೆ ಉತ್ತಮವಾದ ಕೊಡುಗೆಯನ್ನು ಕೊಡ್ತಾ ಬಂದಿರತಕ್ಕಂಥದ್ದು ಇದು ವಿಶೇಷವಾಗಿರ್ತಕ್ಕಂಥದ್ದು ಸೊ ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಕಲಾವಿದರಿದರೆ ಅವರಲ್ಲಿ ಕೂಡ ಉತ್ತಮ ಕಲಾವಿದರನ್ನು ಗುರುತಿಸಿ ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಆಗಿರುತ್ತೆ ಜೊತೆಗೆ ಪೌರ ಕಾರ್ಮಿಕರು ಮತ್ತು ಅವರ ಮಕ್ಕಳಿಗೆ ಪ್ರೋತ್ಸಾಹಿಸುವಂಥದ್ದು ಈ ಸಲದ ವಿಶೇಷವಾಗಿರ್ತಕ್ಕಂಥದ್ದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಅವುಗಳೆಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ದೃಢ ಸಂಕಲ್ಪ ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸೇವಾ ಸಂಘ ದೃಢ ಸಂಕಲ್ಪ ಫೌಂಡೇಶನ್ ಇಲಿಕಾರಿ ಇವರ ಒಂದು ಸಂಯೋಗದಲ್ಲಿ ಇದೇ ತಿಂಗಳು ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬುಧವಾರ ಸಂಜೆ ಆರು ಗಂಟೆಕ ಇಲಕಲ್ ನಗರದಲ್ಲಿ ರಕ್ತದಾನ ಶಿಬಿರ ಬೆಳಗ್ಗೆ ಹತ್ತು ಗಂಟೆಕ ರಕ್ತದಾನ ಶಿಬಿರ ಮಾಡ್ತೀವಿ ತದನಂತರ ಅದೇ ದಿವಸ ಸಾಯಂಕಾಲ ಆರು ಗಂಟೆಕ ಇಲಕಲ್ ನಗರಸಭೆಯ ಪೌರ ಕಾರ್ಮಿಕರು ಮತ್ತು ಇವರ ಪ್ರತಿಭಾವಂತ ಮಕ್ಕಳು ಅವರ ಪ್ರತಿಭಾವಂತ ಮಕ್ಕಳು ಅವರಿಗೆ ವಿಶೇಷ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿವಿ ಯಾವುದರಿಂದ ಸಂಕಲ್ಪ ಫೌಂಡೇಶನ್ ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ ಈ ಒಂದು ಗೌಂಡೇಶನ್ ಉದ್ದೇಶ ಏನೈತೆ ಅಂತಂದರೆ ಯಾವ ಕೆಳವರ್ಗದವ್ರು ಇರ್ತಾರೆ ನೋಡ್ರಿ ಯಾರು ಬಡವರು ಇರ್ತಾರ ಯಾರನ್ನ ಗುರುತಿಸುವುದಿಲ್ಲಲ್ಲ ಅಂತ ಜನ ಗುರುತಿಸುವಂತ ರಾಜ್ಯದಲ್ಲಿ ಏಕೈಕ ಒಂದು ಗೌಂಡೇಶನ್ ಅಂತಂದ್ರೆ ಅದು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೇವೆ ಯಾಕಂತಂದ್ರೆ ಇಲ್ಕಲ್ ನಗರ ಇವತ್ತು ಸ್ವಚ್ಛ ಆಗಿರ್ಬೇಕಾದ್ರೆ ಇಲ್ಕಲ್ ನಗರದ ನಗರದಲ್ಲಿ ಯಾವ ರೋಗ ಬರಲಿ ಬರದೇ ಇರೋ ಇರಬೇಕಾದ್ರ ಯಾರು ಬೇಕಾಗತ್ತ ಪೌರ ಕಾರ್ಮಿಕರು ಬೇಕೇ ಬೇಕಾಗತ್ತಾ ಯಾಕಂದ್ರೆ ಅವರಷ್ಟು ಇಲ್ಲಿ ಕಸ ಉರಿತಾರ ಕ್ಲೀನ್ ಮಾಡ್ತಾರ ಗಡ್ಡಾರ್ ಕ್ಲೀನ್ ಮಾಡ್ತಾರ ಯಾವುದೇ ಒಂದು ಪ್ರಯಾಣಿಸತ್ರೋ ಅದನ್ನ ತೆಗೆದಾಕ್ತಾರ ನಾವ ಮನುಷ್ಯರು ಮುಗ್ ಮುಗಿ ಮುಚ್ಕೊಂಡು ಹೋಗ್ತೀವಿ ಅಂಥದ್ರಲ್ಲಿ ಅವರು ಅದನ್ನು ಬಿಟ್ಟು ನಮ್ಮ ಕಾಯಕ ಅಂತಂದು ಯಾವುದೇ ಅನ್ಯತೆ ಭಾವಿಸಿದಾರ್ದ ಅದನ್ನು ಮಾಡ್ತಾರಲ್ಲ ಆ ಇಲಕಾಲ್ ನಗರ ಸ್ವಚ್ಛ ಇರಬೇಕಾದ್ರೆ ಇವರಿಂದ ಈ ಇಲಾಲ್ ನಗರ ಸ್ವಚ್ಛ ಐತೆ ಅಂತ ನಮ್ಗೆ ಅನಿಸದ ಅದಕ್ಕಾಗಿ ನಾವೇನು ಮಾಡಿವಿ ಉದ್ದೇಶ ಈ ಫೌಂಡೇಶನ್ ಉದ್ದೇಶ ಪೌರೇ ಪೌರ ಕಾರ್ಮಿಕರಿಗೆ ವಿಶೇಷ ಸನ್ಮಾನ ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡ್ಬೇಕಂತಂದು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿವಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರು ಉಪಸ್ಥಿತಿ ಇರ್ತಾರಂತಂದ್ರೆ ದಿವ್ಯ ಸಾನ್ನಿಧ್ಯ ನಮ್ಮ ಚಿತ್ತರಗಿ ಸಂಸ್ಥಾನದ ಪೀಠಾಧ್ಯಕ್ಷರಾದಂಥ ಮಣಿಪ್ರ ಗುರುಮಾಂದ ಸ್ವಾಮೀಜಿಗಳು ಮತ್ತು ಇನ್ನೂರು ಸ್ವಾಮೀಜಿಗಳಾದಂಥ ಪೂಜ್ಯಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ನಿರಂತರ ದಾಸೋಹ ಸಿದ್ದೋಳ ಸ್ವಾಮೀಜಿ ಅವರು ಇವರಿಬ್ಬರು ದಿವ್ಯ ಸಾನ್ನಿಧ್ಯ ಇರ್ತಾರ ಅದೇ ತರನಾಗಿ ಒಂದು ಕಾರ್ಯಕ್ರಮ ಉದ್ಘಾಟನೆ ನಮ್ಮ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶ್ಯಪ್ಪನವರು ಅಧ್ಯಕ್ಷರು ಕರ್ನಾಟಕ ವೀರ ಸೇವಾ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಇವರು ಕೂಡ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ ಅದೇ ತರನಾಗಿ ಒಂದು ಅಧ್ಯಕ್ಷತೆ ಒಂದು ಅಧ್ಯಕ್ಷತೆಯನ್ನ ನಮ್ಮ ಫೌಂಡೇಶ ಅಧ್ಯಕ್ಷರಾದ ದೃಢ ಸಂಕಲ್ಪ ಫೌಂಡೇಶನ್ ಅಧ್ಯಕ್ಷರಾದಂತ ಈರಣ್ಣ ನಾಗರಾಜ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಲಿದ್ದಾರೆ ಅದೇ ತರನಾಗಿ ಮುಖ್ಯ ಅತಿಥಿಗಳಾಗಿ ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಊರಿನ ಗಣ್ಯ ಮಾನ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರ ಅದೇ ತರನಾಗಿ ಈ ವಿಶೇಷವಾಗಿ ಇನ್ನೊಂದೇನ್ ಮಾಡಿದೀವಿ ಅಂತಂದ್ರೆ ಅದೇ ಸಂಜೆ ಸಾಯಂಕಾಲ ಆರು ಗಂಟೆಕ ನಮ್ಮ ಈ ಒಂದು ಸನ್ಮಾನ ಕಾರ್ಯಕ್ರಮದ ಮೇಲೆ ರಸಮಂಜನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿವಿ ಈ ಒಂದು ಭಾಗಕ್ಕ ಈ ನಮ್ಮ ಇಳಕಲ್ ಭಾಗಕ್ಕ ಪ್ರಥಮ ಬಾರಿಗೆ ಉತ್ತರ ಕರ್ನಾಟಕದ ಜಾನಪದ ಕೃಷ್ಣ ತೀರದಕ್ಕೋಗಿರಿ ಅಂತಂದ್ರೆ ಈ ಜಾನಪದ ಹಾಡಿಗೆ ಒಂದು ಕ್ರಿಯೇಟರ್ ತಯಾರು ಕರ್ತಾರೆ ಯಾರಲ್ಲಿದ್ದರೆ ಅದು ನಮ್ಮ ಪರಸು ಕೋಲೂರು ಅನ್ನೋರು ಅವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ತಮ್ಮ ಮೀಡಿಯಾ ಮೂಲಕ ತಮ್ಮ ಒಂದು ಜನರ ಸಾಮಾನ್ಯರಿಗೆ ವಿನಂತಿಸಿಕೊಳ್ಳೋದಿನ ನಂತರ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕೆಂದು ಮೀಡಿಯೋ ಮೀಡಿಯಾ ಮಾಧ್ಯಮ ಮೂಲಕ ಅವರಲ್ಲಿ ವಿನಂತಿಸಿಕೊಳ್ಳುತ್ತೆ